ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಒಂಬತ್ತನೆಯ ಪದ್ಯವಾಗಿರುವಂಥದ್ದು ಮಗು ಮತ್ತು ಹಣ್ಣುಗಳು ಎನ್ನುವಂಥದ್ದು. ಈ ಮಗು ಮತ್ತು ಹಣ್ಣುಗಳು ಎನ್ನುವಂತಹ ಪದ್ಯವನ್ನು ಬರೆದಿರುವಂಥವರು ಎಚ್. ಎಸ್. ಶಿವಪ್ರಕಾಶ್ ಎನ್ನುವಂಥವರು. ಈ ಎಚ್. ಎಸ್. ಶಿವಪ್ರಕಾಶ್ ಅವರ ಕವಿಗಳ ಸಂಕ್ಷಿಪ್ತವಾದಂತಹ ಪರಿಚಯವನ್ನು ನೋಡೋಣ. ಕವಿಯಾಗಿರುವಂತಹ ಎಚ್. ಎಸ್. ಶಿವಪ್ರಕಾಶ್ ಅವರು ಬೆಂಗಳೂರಿನವರು. ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವಂಥವರು. ಜೈನ್ ವಿಶ್ವವಿದ್ಯಾನಿಲಯದ ಹಾಗೂ ದೆಹಲಿಯ ಜವಾಹರಲಾಲ್ ನೆಹರು ವಿಶ್ವವಿದ್ಯಾಲಯದ ಆರ್ಟ್ಸ್ ಆ್ಯಂಡ್ ಎಸ್ಥೆಟಿಕ್ಸ್ ಸ್ಕೂಲ್ನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಮೇರಿಕ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಉಪನ್ಯಾಸಗಳನ್ನು ನೀಡಿರುವಂಥವರು. ಪ್ರಸ್ತುತ ಜರ್ಮನಿಯ ಬರ್ಲಿನ್ನಲ್ಲಿರುವ ರವೀಂದ್ರನಾಥ್ ಟ್ಯಾಗೋರ್ ಕೇಂದ್ರದ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥವರು ಎಚ್. ಎಸ್. ಶಿವಪ್ರಕಾಶ್ ಅವರು. ಇವರು 1954ರಲ್ಲಿ ಜನಿಸಿ ಅಪಾರವಾಗಿರುವಂತಹ ಸಾಧನೆ ಮಾಡಿರ್ತಕ್ಕಂಥವರು. ಇವರು ಬರೆದಿರುವಂತಹ ಕವನ ಸಂಕಲನಗಳು ಮಳೆ ಬಿದ್ದ ನೆಲದಲ್ಲಿ, ಅನುಕ್ಷಣ ಚರಿತೆ, ಸೂರ್ಯಜಲ, ನವಿಲು ಸಾಗರ, ಮಳೆಯ ಮಂಟಪ ಇವು ಇವರ ಪ್ರಮುಖವಾಗಿರುವಂತಹ ಕವನ ಸಂಕಲನಗಳಾಗಿರುವಂತಹದ್ದು. ಇನ್ನು ಇವರು ಬರೆದಿರುವಂತಹ ನಾಟಕಗಳು ಮಹಾಚೈತ್ರ, ಮಂಟೇಸ್ವಾಮಿ ಕಥಾಪ್ರಸಂಗ, ತುಂಬ ಪ್ರಚಲಿತವಾಗಿರುವಂಥದ್ದು ಮಂಟೇಸ್ವಾಮಿ ಕಥಾಪ್ರಸಂಗ ಎನ್ನುವಂತಹ ನಾಟಕ, ಸುಲ್ತಾನ್ ಟಿಪ್ಪು, ಮಾದಾರಿ ಮಾದಯ್ಯ, ಸೀಲಪ್ಪ ದಿಗಾರಂ ಇವು ಇವರ ಒಂದು ಪ್ರಸಿದ್ಧವಾಗಿರುವಂತಹ ನಾಟಕಗಳಾಗಿ ಕಂಡು ಬರ್ತವೆ. ಮಾರನಾಯಕನ ದೃಷ್ಟಾಂತ, ಮಲ್ಲಮ್ಮನ ಮನೆ ಹೊಟ್ಲು, ಶೇಕ್ಸ್ಪಿಯರ್ ಸ್ವಪ್ನ ನೌಕೆ, ಮರೆತು ಹೋದ ದುಂಬರಾಕೆ ಇವು ಇವರ ಒಂದು ಅನುವಾದಿತ ಕೃತಿಗಳಾಗಿದ್ದಾವೆ. ಮೊದಲ ಕಟ್ಟಿನ ಗದ್ಯ, ಸಾಹಿತ್ಯ ಮತ್ತು ರಂಗಭೂಮಿ ಇವರ ವಿಮರ್ಶೆಗಳಾಗಿ ಕಂಡು ಬರ್ತಾ ಇದ್ದಾವೆ. ಈ ಎಚ್. ಎಸ್. ಶಿವಪ್ರಕಾಶ್ ಅವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರುವಂಥವರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿರುವಂಥವರು. ಇವರಿಗೆ ಅನೇಕ ಹತ್ತು ಹಲವಾರು ಪ್ರಶಸ್ತಿಗಳು ಬಂದಿರುವಂಥದ್ದು. 2012ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂಥ ಒಬ್ಬ ಶ್ರೇಷ್ಠ ಕವಿ ಎಚ್. ಎಸ್. ಶಿವಪ್ರಕಾಶ್ ಅವರು. ಈ ಪ್ರಸ್ತುತವಾಗಿರುವಂತಹ ಕವಿತೆಯಲ್ಲಿ ಮಗು ಮತ್ತು ಹಣ್ಣುಗಳು ಎನ್ನುವಂತಹ ಕವಿತೆಯಲ್ಲಿ ಬೇರೆ ಬೇರೆ ಹಣ್ಣುಗಳ ವಿಭಿನ್ನ ಬಗೆಯ ರುಚಿ, ಮಾಗುವಿಕೆ, ಲಭ್ಯತೆ ಹಾಗೂ ಅಪರೂಪತೆಗಳ ಅಂಶಗಳನ್ನು ಮಗುವಿನ ವಿಕಸನದ ಗುಣಗಳಾಗಿ ಭಾವಿಸಲಾಗಿದೆ. ಈ ನೆಲೆಯಲ್ಲಿ ಅದರ ವ್ಯಕ್ತಿತ್ವ ನಿರ್ಮಾಣವಾಗಬೇಕೆಂಬ ಆಶಯ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಬಾಳಿ ಬದುಕಬೇಕಾದ ಮಗು ಎಳವೆಯಲ್ಲಿ ಯಾವುದೇ ತೊಂದರೆಗಳಿಗೆ ಒಳಗಾಗದೆ ಉತ್ತಮವಾದ ಸಮಗಾತ್ರದ ಗುಣಗಳನ್ನು ಒಳಗೊಳ್ಳುತ್ತಾ ಪಕ್ವಗೊಂಡು ಅಪರೂಪದ ವ್ಯಕ್ತಿತ್ವವಾಗಿ ಬೆಳೆದು ಮೆಚ್ಚುಗೆಯನ್ನು ಗಳಿಸಬೇಕು. ಉಪಕಾರಿಯಾಗಿ ಎಲ್ಲರಿಗೂ ದಕ್ಕುವ ವ್ಯಕ್ತಿಯಾಗಿ ರೂಪುಗೊಳ್ಳಬೇಕೆಂಬುದನ್ನು ಇಲ್ಲಿ ಕಾಣಬಹುದಾಗಿದೆ. ಆಧುನಿಕ ಸರಕು ಮಾರುಕಟ್ಟೆಯ ನಡುವೆ ಮಗು ಹಣ್ಣಿನಂಗಡಿಯ ಹಾಗೆ ಆಗಬೇಕೆಂಬ ಉದ್ದೇಶ ಈ ಒಂದು ಪದ್ಯದಲ್ಲಿ ವಿವರಿಸಲಾಗಿದೆ.
ಮಗು ವ್ಯಾಪಾರಿ ಸಂಸ್ಕೃತಿಯ ಗುಣಗಳನ್ನು ಮೈಗೂಡಿಸಿಕೊಳ್ಳದೆ ಜನಪರ ಹಾಗೂ ಸಮಾಜಮುಖಿ ಮಾನವೀಯ ಗುಣ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕೆಂಬ ಆಶಯವನ್ನು ಕವಿ ಈ ಪದ್ಯದಲ್ಲಿ ಸೆರೆ ಹಿಡಿದಿರುವಂಥದ್ದನ್ನು ನಾವು ಕಾಣಬಹುದು. ಹಾಗಾಗಿ ಮಗು ಮತ್ತು ಹಣ್ಣುಗಳು ಎನ್ನುವಂಥದ್ದನ್ನು ಇಲ್ಲಿ ಕೊಡ್ತಾರೆ. ಈ ಮಗು ಮತ್ತು ಹಣ್ಣುಗಳು ಇದನ್ನು ಸುಂದರವಾದಂಥ ಹಣ್ಣುಗಳಿಗೆ ಹೋಲಿಕೆ ಮಾಡಿ ಕಟ್ಟಿಕೊಟ್ಟಿರುವಂಥದ್ದು ಈ ಪದ್ಯದಲ್ಲಿ ಕಂಡು ಬರುತ್ತದೆ. ಇಲ್ಲಿ ಪದ್ಯ ಮಗು ಮತ್ತು ಹಣ್ಣುಗಳು ಬರೆದಿರುವಂಥವ್ರು H. S. Shivaprakash. H. S. Shivaprakash ಬರೆದಿರುವಂಥದ್ದು. ಇವರ ಒಂದು ಆಶಯ ಏನಿದೆ ಅಂದರೆ, ಪಕ್ವತೆ ಬೆಳವಣಿಗೆಯ ಸಂಕೇತ. ವ್ಯಕ್ತಿತ್ವ ವಿಕಸನಗೊಂಡಂತೆಲ್ಲ ಪ್ರೌಢ ಮನಸ್ಥಿತಿ ನಿರ್ಮಾಣಗೊಳ್ಳುತ್ತದೆ. ಅದು ಮಾನವೀಯತೆ ಸಂಕೇತವೂ ಕೂಡ ಹೌದು. ಮನುಷ್ಯ ಮಾಗಿದಂತೆಲ್ಲ ತನ್ನ ಸುತ್ತಲೂ ಸಮತೆಯ ಭಾವಲೋಕವನ್ನು ನಿರ್ಮಿಸಬಲ್ಲದು ಅಂತ ಹೇಳ್ತಾರೆ. ನೋಡಿ, ಪಕ್ವತೆ ಬೆಳವಣಿಗೆಯ ಸಂಕೇತ ಅಂತ ಹೇಳ್ತಾರೆ. ಪರಿಪೂರ್ಣತೆ ಅನ್ನುವಂಥ ಮಾತನ್ನ ಇಲ್ಲಿ ಕೊಡ್ತಾರೆ. ಪ್ರೌಢ ಮನಸ್ಸು ಒಂದು ನಿರ್ಮಾಣವಾಗ್ತಕ್ಕಂತಹ ಸ್ಥಿತಿಯನ್ನ ಈ ಪದ್ಯದಲ್ಲಿ ಕವಿ ಸೆರೆ ಹಿಡಿದಿರುವಂಥದ್ದು ನಮಗೆ ಕಂಡು ಬರ್ತಾ ಇದೆ. ಇಲ್ಲಿ ನೋಡಿ ಪದ್ಯವನ್ನ ನಾವು, ಹಣ್ಣಿನಂಗಡಿ ಮುಂದೆ ಕಣ್ಣರಳಿಸುವ ಮಗು. ಇಲ್ಲಿ ಈ ತಿರುವಿನಲ್ಲಿ ತಟ್ಟನೆ ಅವತರಿಸಿದ ಕಪ್ಪು ಲಾರಿಯ ಹಾಗೆ ಗಾಳಿ ಕಿಟಲೆ ಉಗುರೋ ತುಂಟರೆಸೆಯುವ ಕಲ್ಲೋ ಕಾಯಿಯಲ್ಲೇ ನಿನ್ನ ಕೆಡವದಿರಲಿ ಅಂತ ಹೇಳ್ತಾರೆ. ನೋಡಿ ಹೇಳ್ತಾರೆ, ಹಣ್ಣಿನಂಗಡಿಯ ಮುಂದೆ ಕಣ್ಣರಳಿಸುವ ಮಗು. ಮಗು ಹಣ್ಣಿನ ಅಂಗಡಿಯ ಮುಂದೆ ನಿಂತ್ಕೊಂಡಿದೆ. ನಿಂತ್ಕೊಂಡು ತುಂಬ ಕುತೂಹಲದಿಂದ, ಆಶ್ಚರ್ಯದಿಂದ, ಒಂದು ರೀತಿ ಸಂತೋಷದಿಂದ ಆ ಮಗು ಕಣ್ಣರಳಿಸಿ ನೋಡುವಂಥದ್ದು. ಕಣ್ಣರಳಿಸು ಅಂತಂದರೆ ಅದರಲ್ಲಿ ವಿಶೇಷತೆ ಇರುವಂಥದ್ದನ್ನು ಸೂಚಿಸ್ತಾ ಇದೆ. ಕಣ್ಣರಳಿಸುವಂತಹ ಮಗು ವಿಚಾರ ಮಾಡ್ತಾ ಇದೆ. ಇಲ್ಲಿ ಈ ತಿರುವಿನಲ್ಲಿ ತಟ್ಟನೆ ಅವತರಿಸಿದ ಕಪ್ಪು ಲಾರಿಯ ಹಾಗೆ ಗಾಳಿ ಕಿಟಲೆ ಉಗುರೋ ತುಂಟರೆಸೆಯುವ ಕಲ್ಲೋ ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ಆ ಮಗು ಆ ಹಣ್ಣಿನ ಅಂಗಡಿ ಮುಂದೆ ನಿಂತ್ಕೊಂಡಿದೆ. ಆ ಹಣ್ಣಿನ ಅಂಗಡಿ ಎಲ್ಲಿದೆ ಅಂತಂದರೆ ತಿರುವಿನಲ್ಲಿ, ಒಂದು ಮೂಲೆಯಲ್ಲಿ ಇದೆ. ಮೂಲೆಯ ಒಂದು ಜಾಗದಲ್ಲಿ ಹಣ್ಣಿನ ಅಂಗಡಿಯನ್ನು ಇಟ್ಟಿದ್ದಾರೆ. ಆ ಹಣ್ಣುಗಳನ್ನು ಒಂದರ ಮೇಲೆ ಒಂದು ಇಟ್ಟು ಒಂದು ರೀತಿ ಅಲಂಕಾರಿಕವಾಗಿ ವಿಧ ವಿಧವಾದಂತಹ ಹಣ್ಣುಗಳನ್ನು ಇಟ್ಟಿದ್ದಾರೆ. ಮಾರಲಿಕ್ಕೆ ಇಟ್ಟಿರುವಂತಹ ಹಣ್ಣುಗಳ ಅಂಗಡಿಯ ಮುಂದೆ ಮಗು ನಿಂತ್ಕೊಂಡು ವಿಚಾರ ಮಾಡುತ್ತೆ, ಈ ಮೂಲೆಯಲ್ಲಿ ಇಷ್ಟು ಚೆನ್ನಾಗಿ ಹಣ್ಣುಗಳನ್ನು ಒಂದರ ಮೇಲೆ ಒಂದು ಜೋಡಿಸಿ ಪೇಣಿಸಿ ಇಟ್ಟಿದ್ದಾರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆದರೆ ಈ ಹಣ್ಣುಗಳಿಗೆ ಕಪ್ಪು ಲಾರಿಯ ಹಾಗೆ, ಯಾವುದೇ ಒಂದು ಲಾರಿ, ಕಪ್ಪು ಲಾರಿ ನೋಡಿ, ಬರೇ ಲಾರಿ ಅಲ್ಲ, ಕಪ್ಪು ಎನ್ನುವಂಥದ್ದನ್ನು ತೋರಿಸುತ್ತೆ. ಕಪ್ಪು ಕೆಟ್ಟದ್ದು ಎನ್ನುವಂಥದ್ದನ್ನು ಸೂಚಿಸ್ತಕ್ಕಂಥ ಸಂಕೇತ. ಯಾವುದೋ ಒಂದು ಲಾರಿ ಬಂದು ಅದಕ್ಕೆ ಅಪ್ಪಳಿಸಬಾರದು, ಅದಕ್ಕೆ ಯಾವುದೇ ನಷ್ಟ ಹಾನಿ ಮಾಡಬಾರದು ಎನ್ನುವಂಥ ವಿಚಾರವನ್ನು ಮಗು ಮಾಡುತ್ತೆ. ಇನ್ನೂ ಒಂದು ಕಡೆ ಹೇಳ್ತಾರೆ, ಲಾರಿ ಹೋದರೆ ಅದರ ಹಿಂದೆ ಬರುವಂತಹ ಕಪ್ಪು ಹೊಗೆ ಹಣ್ಣುಗಳ ಮೇಲೆ ಬೀಳಬಾರದು ಎನ್ನುವಂತಹ ವಿಚಾರವನ್ನು ಇಲ್ಲಿ ಅವರು ಕೊಡ್ತಾರೆ. ಮುಂದೆ ಹೇಳ್ತಾರೆ, ಗಾಳಿ ಕಿಟಲೆ. ನೋಡಿ, ಜೋರಾದಂತಹ ಗಾಳಿ ಬಿಸಿ ಹಣ್ಣುಗಳು ಬೀಳಬಾರದು ಕೆಳಗೆ ಎನ್ನುವಂಥದ್ದನ್ನು ಕೂಡ ಮಗು ವಿಚಾರ ಮಾಡುತ್ತೆ. ಕಿಟಲೆ, ಯಾರಾದರೂ ಅದಕ್ಕೆ ತರಲೆ ಮಾಡಿ ಅಥವಾ ಏನಾದರೂ ಅದಕ್ಕೆ ತೊಂದರೆ ಕೊಟ್ಟು ಹಣ್ಣುಗಳನ್ನು ನಾಶ ಮಾಡಬಾರದು ಅಂತ ಹೇಳಿ. ಉಗುರೋ ತುಂಟರೆಸೆಯುವ ಕಲ್ಲು. ನೋಡಿ, ಉಗುರನ್ನು ಹಚ್ಚು, ಕಿಟಲೆ ಉಗುರು. ಕೆಲವೊಂದು ಮಕ್ಕಳು ಹಣ್ಣಿನ ಅಂಗಡಿ ಹತ್ರ ಹೋಗಿ ನಿಂತ್ಕೊಂಡು ತೆಗೆದುಕೊಳ್ಳಿಕ್ಕೆ ದುಡ್ಡಿರಲಿಲ್ಲ ಅಂದರೆ ಅದರ ಪಕ್ಕದಲ್ಲೇ ಹೋಗಿ ನಿಂತು ನೋಡಿ ಆ ಹಣ್ಣಿನ ಅಂಗಡಿಯ ಮಾಲಕನಿಗೆ ಬೇರೆ ಕಡೆ ಗಮನ ಹೋದಾಗ ಅಲ್ಲೇ ಒಂದು ಉಗುರಿನಿಂದ ಚಿವುಟಿಕೊಳ್ಳುವಂತಹ ಒಂದು ಹವ್ಯಾಸ ಇರ್ತಾ ಇದೆ. ಆ ಉಗುರಿನಿಂದ ಹಣ್ಣನ್ನು ಚಿವುಟಿಕೊಳ್ಳುವಂತಹ ಸಂದರ್ಭದಲ್ಲಿ ಮೇಲಿಟ್ಟಿರುವಂತಹ ಎಲ್ಲ ಹಣ್ಣುಗಳು ಕೆಳಗೆ ಬೀಳಬಾರದು ಅಂತ ಹೇಳಿ ಮಗು ವಿಚಾರ ಮಾಡುತ್ತೆ. ತುಂಟರೆಸೆಯುವ ಕಲ್ಲು. ಎಷ್ಟೋ ಮಕ್ಕಳು ಹಣ್ಣುಗಳಿಗೋಸ್ಕರ ಕಲ್ಲುಗಳನ್ನು ಎಸೀತಾರೆ. ಹಣ್ಣುಗಳು ಆಗಿರ್ತವೆ, ಒಂದು ಗಿಡದಲ್ಲಿ ಒಂದು ಮರದಲ್ಲಿ ಹಣ್ಣುಗಳಾಗಿರ್ತವೆ. ಆ ಹಣ್ಣುಗಳಿಗೆ ಎಸೆಯುವಂತಹ ಕಲ್ಲು ಕೆಲವೊಂದು ಸಲ ಕಾಯಿಗಳಿಗೆ ಬಡಿದು ಕಾಯಿಗಳು ಕೂಡ ಉದುರುವಂಥ ಪ್ರಸಂಗ ಇರುತ್ತೆ.
ಅವಾಗ ಹೇಳ್ತಾರೋ, ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ಹಣ್ಣುಗಳು ಕಾಯಿಯಲ್ಲಿ ಬಿದ್ದು ನಾಶ ಆಗಬಾರ್ದು, ಪಕ್ವವಾಗಿ ಹಣ್ಣಾಗಿ ಅವು ಪೂರ್ಣವಾಗಬೇಕು ಎನ್ನುವಂಥ ವಿಚಾರವನ್ನು ಇಲ್ಲಿ ಮಗು ವ್ಯಕ್ತಪಡಿಸುತ್ತೆ. ಹಾಗೆ ಕವಿಯನ್ನು ಕೂಡ ಒಂದು ತನ್ನ ವಿಚಾರಗಳನ್ನು ಕೊಡ್ತಾನೆ. ಹಣ್ಣಿನಂಗಡಿಯ ಮುಂದೆ ತುಂಬ ಮುಕ್ತವಾಗಿರುವಂತಹ ಮಗು ಕಣ್ಣರಳಿಸಿ ನೋಡ್ತಾ ಇದೆ. ಆ ಕಣ್ಣರಳಿಸಿ ನೋಡುವಂತಹ ದೃಶ್ಯವನ್ನು ನೋಡಿ ಮಗು ಏನಾಗಬೇಕು ಅಂತಂದರೆ ಮುಂದೆ ದೊಡ್ಡದಾಗಿ, ಯಾಕಂದರೆ ಚಿಕ್ಕ ಮಗು ಇದು, ಮುಂದೆ ದೊಡ್ಡವನಾದ ಮೇಲೆ, ದೊಡ್ಡ ಮಗು ಆದ ಮೇಲೆ ಅದಕ್ಕೆ ಯಾವುದೇ ಕಪ್ಪು ಲಾರಿಯ ಹಾಗೆ ಅಂದರೆ ಕೆಟ್ಟ ಹವ್ಯಾಸಗಳಿಗೆ ಆತ ಒಳಗಾಗಬಾರದು ಅಂತ ಹೇಳ್ತಾರೆ. ಯಾವುದೇ ಗಾಳಿ ಕಿಟಲೆ ಉಗುರು ಅಂದರೆ ತಂಟೆಗೆ ಹೋಗಬಾರದು. ಕೆಟ್ಟ ವಿಚಾರಗಳಿಗೆ ಆತ ಯಾವತ್ತೂ ತಲೆಯನ್ನು ದೂಗಬಾರದು, ಆ ಕಡೆ ಗಮನವನ್ನು ಹರಿಸಬಾರದು ಅಂತ ಹೇಳ್ತಾರೆ. ಮುಂದೆ ಹೇಳ್ತಾನೆ, ತುಂಟರೆಸೆಯುವ ಕಲ್ಲು ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ನೋಡಿ, ಇನ್ನು ಮಗು ಸ್ಕೂಲ್ಗೆ ಹೋಗ್ತಾ ಇರುತ್ತೆ, ಸರಿ ತಪ್ಪು ಗೊತ್ತಿರ್ಲಾರ್ದಕ್ಕಂಥ ಮಗು, ಒಳ್ಳೆಯದು ಕೆಟ್ಟದ್ದು ಎನ್ನುವಂಥ ಗೊತ್ತಿರ್ಲಾರ್ದಕ್ಕಂಥ ಮಗುವಿಗೆ ತುಂಟರೆಸೆಯುವ ಕಲ್ಲು. ಕೆಲವೊಂದು ಮಕ್ಕಳು ಏನಿರ್ತಾರೆ ಅಂತಂದರೆ ಉಡಾಫೆ ಇರ್ತಾರೆ, ತರಲೆ ಇರ್ತಾರೆ. ಆ ಮಕ್ಕಳು ಹೇಳ್ತಾರೆ, ಏ ಬಾರೋ, ಶಾಲೆಗೆ ಹೋಗಿ ಯಾರು ಮುಂದಾಗಿದ್ದಾರೆ, ಶಾಲೆ ಕಲ್ತೇನು ಗಳಿಸೋದಿದೆ, ಇದರಿಂದ ಬಹಳ ಗಳಿಸೋದಿದೆ ಬಾ ಅಂತ ಹೇಳಿ ಅವರನ್ನು ಅಡ್ಡದಾರಿಗೆ ಎಳೆಯುವಂಥ ಜನರೇ ಜಾಸ್ತಿ ಇರ್ತಾರೆ. ಹಾಗಾಗಿ ಆ ಚಿಕ್ಕ ಮಕ್ಕಳು ಒಳ್ಳೆಯದಕ್ಕಿಂತ ಕೆಟ್ಟದ್ದಕ್ಕೆ ಜಾಸ್ತಿ ಆಕರ್ಷಣೆಯನ್ನು ಹೊಂದುತ್ತಾರೆ. ಒಳ್ಳೆಯದಕ್ಕೆ ಬೇಗನೆ ಆಕರ್ಷಣೆ ಹೊಂದೋದಿಲ್ಲ, ಆದರೆ ಕೆಟ್ಟದ್ದಕ್ಕೆ ಬೇಗನೆ ಆಕರ್ಷಣೆ ಹೊಂದುವಂಥದ್ದು. ಹಾಗಾಗಿ ಕೆಟ್ಟ ಹಾದಿಯನ್ನು ಹಿಡಿಯುವಂಥ ಲಕ್ಷಣಗಳು ಚಿಕ್ಕಂದಿನಲ್ಲೇ ಕಂಡು ಬಂದರೆ ಅವುಗಳನ್ನಲ್ಲೇ ಚೂಟಿ ಹಾಕಬೇಕು, ಕಮರಿಸಬೇಕು ಅಂತ ಹೇಳ್ತಾರೆ. ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ನೋಡಿ, ನೀನಿನ್ನೂ ಏನಿದೆಯಾ, ಚಿಕ್ಕ ಮಗು ಇದೆಯಾ, ಚಿಕ್ಕ ಮಗು ಇರುವಾಗಲೇ ನಿಮ್ಮನ್ನು ಅಡ್ಡದಾರಿಗೆ ಎಳೆಯೋದು ಅಥವಾ ಕೆಟ್ಟ ಒಂದು ಹವ್ಯಾಸಗಳಿಗೆ ಗುರಿ ಮಾಡ್ತಕ್ಕಂಥದ್ದು, ಅದರಿಂದ ನೀನು ದೂರ ಇರಬೇಕು ಎನ್ನುವಂಥ ವಿಚಾರಗಳನ್ನು ಕವಿ ಇಲ್ಲೇ ಹೇಳ್ತಾರೆ. ಮಗು ನೀನು ಜೋಪಾನವಾಗಿರಬೇಕು, ಇನ್ನೂ ಕಾಯಿ ಇದೆಯಾ, ಕಾಯಿ ಇರುವಾಗಲೇ ನಿನ್ನನ್ನು ಕೆಡವಬಾರದು, ಕೆಟ್ಟದ್ದಕ್ಕೆ ಎಳೆಯಬಾರದು. ಅದಕ್ಕೋಸ್ಕರ ಇಲ್ಲಿ ಕವಿ ಆತನನ್ನು, ಮಗುವನ್ನು ತುಂಬ ಜೋಪಾನವಾಗಿ ಕಾಪಾಡಬೇಕು ಎನ್ನುವಂಥ ವಿಚಾರವನ್ನು ಕೂಡ ಈ ಒಂದು ಪದ್ಯದಲ್ಲಿ ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಮುಂದೆ ನೋಡಿ, ಹಣ್ಣಿನಂಗಡಿಯಾಗು ನೀನೂನು. ಗಿರವಿ ಅಂಗಡಿ ಗುಜರಿಗಳ ಧೂಳು ಹಬ್ಬಿದ ಊರ ಮಾರುಕಟ್ಟೆಯ ನಡುವೆ ಅಂತ ಹೇಳ್ತಾರೆ. ನೋಡಿ, ಹಣ್ಣಿನಂಗಡಿಯಾಗು ನೀನೂನು ಮಗುವಿಗೆ ಹೇಳ್ತಾರೆ. ನೀನೇನಾಗಬೇಕು? ಹಣ್ಣಿನಂಗಡಿ. ಯಾಕೆಂದರೆ ಹಣ್ಣಿನಂಗಡಿ ಅಂದರೆ ಅಲ್ಲಿ ಎಲ್ಲ ಹಣ್ಣುಗಳು ತಾಜಾ ಆಗಿರುವಂಥದ್ದು, ಒಳ್ಳೆಯ ಹಣ್ಣುಗಳು ಇರುವಂಥದ್ದು, ಫ್ರೆಶ್ ಆಗಿರುವಂಥದ್ದು, ಅವು ಪರಿಶುದ್ಧವಾಗಿರುವಂಥ ಹಣ್ಣುಗಳನ್ನು ಮಾತ್ರ ಹಣ್ಣಿನ ಅಂಗಡಿಯಲ್ಲಿ ಇಟ್ಟಿರ್ತಾರೆ. ಅದನ್ನು ಪೇಣಿಸಿ ಒಂದರ ಮೇಲೆ ಆಕರ್ಷಕವಾಗಿ ಕಾಣುವ ಹಾಗೆ ಇಟ್ಟಿರ್ತಾರೆ. ಹಾಗೆ ನೀನು ಹಣ್ಣಿನ ಅಂಗಡಿಯಾಗು ನೀನು ಹೆಂಗಿರ್ಬೇಕು? ಯಾವತ್ತೂ ಪರಿಶುದ್ಧವಾಗಿರಬೇಕು, ತಾಜಾ ಆಗಿರಬೇಕು ಎನ್ನುವಂಥ ಮಾತನ್ನ ಕವಿ ಹೇಳ್ತಾರೆ. ಗಿರವಿ ಅಂಗಡಿ ಗುಜರಿಗಳ ಧೂಳು ಹಬ್ಬಿದ ಊರು ಮಾರುಕಟ್ಟೆಯ ನಡುವೆ ಕೊಡ್ತಾರೆ. ಎಲ್ಲಿ ಆಗೋ ಗಿರ್ವಿ? ಗಿರ್ವಿ ಅಂತಂದ್ರೆ ಒತ್ತೆ ಇಡುವಂತಹ ಒಂದು ಅಂಗಡಿಗೆ ನಾವು ಗಿರ್ವಿ ಅಂತ ಹೇಳ್ತೀವಿ. ಈ ಬಂಗಾರ ಅಥವಾ ಬೆಳ್ಳಿ ಇರ್ಬೋದು, ಅಥವಾ ತಾಮ್ರ ಇರ್ಬೋದು, ಕಂಚು ಇರ್ಬೋದು, ಅವುಗಳನ್ನು ಅಡವು ಇಟ್ಟು ದುಡ್ಡು ತೆಗೆದುಕೊಳ್ಳುವಂತಹ ಒಂದು ಅಂಗಡಿಗೆ ಗಿರ್ವಿ ಅಂಗಡಿ ಅಂತ ಹೇಳಿ. ಹಾಗೆ ಗುಜರಿ ಅಂತಂದರೆ ಉಪಯೋಗಕ್ಕೆ ಬಾರದ ವಸ್ತುಗಳನ್ನು ಸಂಗ್ರಹಿಸಿ ಇಟ್ಟಿರುವಂತಹ ಅಂಗಡಿಗೆ ಗುಜರಿ ಅಂತ ಹೇಳ್ತಾರೆ. ಹಳೆ ಪಾತ್ರೆ ಇರ್ಬೋದು, ತಗಡು ಇರ್ಬೋದು, ಅಥವಾ ಉಪಯೋಗಿಸಲಾರದಂತಹ ಮುರಿದಿರುವಂತಹ ಪ್ಲಾಸ್ಟಿಕ್ ವಸ್ತುಗಳಿರ್ಬೋದು, ಯಾವುದೇ ಉಪಯೋಗಕ್ಕೆ ಬರಲಾರ್ದ ಮಷೀನ್ಗಳು ಯಂತ್ರಗಳು ಕೂಡ ಇರ್ಬೋದು. ಇವು ಎಲ್ಲ ಉಪಯೋಗಕ್ಕೆ ಬರಲಾರ್ದ ವಸ್ತುಗಳ ಸಂಗ್ರಹಕ್ಕೆ ನಾವು ಗುಜರಿ ಅಂಗಡಿ ಅಂತ ಹೇಳ್ತೇವೆ. ಈ ಗಿರ್ವಿ ಮತ್ತು ಗುಜರಿ ಅಂಗಡಿಗಳ ಧೂಳು ಹಬ್ಬಿದ ಊರ ಮಾರುಕಟ್ಟೆ. ಅಲ್ಲಿ ಏನಿದೆ? ಸುಂದರವಾದಂತಹ ಮಾರುಕಟ್ಟೆ ಅಲ್ಲ ಅದು. ಆ ಮಾರುಕಟ್ಟೆ ಧೂಳಿನಿಂದ ಕೂಡಿರುವಂತಹ ಮಾರುಕಟ್ಟೆ, ಧೂಳು ಹಿಡಿದ ಮಾರುಕಟ್ಟೆ ಅದು. ಆ ಊರಿನ ಮಾರುಕಟ್ಟೆಯ ನಡುವೆ ನೀನು ಏನಾಗು ಅಂತಂದ್ರೆ ಹಣ್ಣಿನಂಗಡಿಯಾಗು ಅಂತ ಹೇಳ್ತಾನೆ. ನೋಡಿ, ಮಗುವಿಗೆ ಹೇಳ್ತಾನೆ, ಆ ಗಿರ್ವಿ ಮತ್ತು ಗುಜರಿ ಅಂಗಡಿ ಮುಂದೆ ಆ ಮಾರುಕಟ್ಟೆಯಲ್ಲಿ ನೀನು ಹಣ್ಣಿನ ಅಂಗಡಿಯಾಗೋ, ಆದರೆ ವ್ಯಾಪಾರಿ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಡ ಅಂತ ಹೇಳ್ತಾರೆ.
ನೀನು ಹೇಗಿರಬೇಕು? ಮಾನವೀಯ ಗುಣಗಳನ್ನು ಹೊಂದಿರುವಂತಹ ವ್ಯಕ್ತಿಯಾಗು. ಮನುಷ್ಯನಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಜನಪರವಾಗಿರುವಂತಹ ಒಂದು ಗುಣ, ಸಮಾಜಮುಖಿಯಾಗಿರುವಂತಹ ಗುಣ, ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡಿರುವಂತಹ ಮಗು ನೀನಾಗು. ಆದರೆ ಅಂತಹ ಮಾರುಕಟ್ಟೆಯಲ್ಲಿ ನೀನು ವ್ಯಾಪಾರಿ ಗುಣವನ್ನು ಬೆಳೆಸಿಕೊಳ್ಳಬೇಡ ಅಂತ ಹೇಳ್ತಾರೆ. ಇಲ್ಲಿ ಆ ಮಗುವಿಗೆ ಹಣ್ಣಿನ ತರಹ ಆಗು, ಹಣ್ಣಿನ ಅಂಗಡಿಯಾಗು, ನೀನೂನು ಅಂತ ಹೇಳ್ತಾರೆ. ನೀನೂನು ಅಂದರೆ ನೀನು ಎನ್ನುವಂಥದ್ದು ಮಗುವಿಗೆ ಹೇಳ್ತಾರೆ. ನೀನು ಹಣ್ಣಿನ ಅಂಗಡಿಯಾದರೆ ನಿನ್ನಲ್ಲಿ ವ್ಯಾಪಾರಿ ಮನೋಭಾವ ಬೆಳೆಯಬಾರದು ಎನ್ನುವಂಥದ್ದು. ಹೇಗೆ ಗಿರ್ವಿ ಅಂಗಡಿಯಲ್ಲಿ ನಾವು ವ್ಯಾಪಾರಿ ಮನೋಭಾವನೆಯನ್ನು ಬೆಳೆಸ್ತೀವಿ, ಇನ್ನೊಬ್ಬರ ಮನುಷ್ಯತ್ವವನ್ನೇ ಕಿತ್ತು ತಿನ್ನುವಂತಹ ಅಂಗಡಿ ಗಿರ್ವಿ ಅಂಗಡಿಗಳು ಅಂತ ನಾವು ಹೇಳ್ತೀವಿ. ಒತ್ತೆ ಇಡುವಂತಹ ಅಂಗಡಿಗಳು. ಗುಜರಿ ಕೂಡ ಅಷ್ಟೆ, ಎಷ್ಟೊಂದು ಸಾಮಾನುಗಳನ್ನು ಆಯ್ದುಕೊಂಡು ಬಂದಿರ್ತಾರೆ, ಅದಕ್ಕೆ ಕಾಸಿನ ಕಿಮ್ಮತ್ತು ಕೂಡ ಕೊಡೋದಿಲ್ಲ. ಅಲ್ಲಿ ಮಾನವೀಯತೆ ಅನ್ನೋದೇ ಇರೋದಿಲ್ಲ. ವ್ಯವಹಾರಿ ಮನೋಭಾವನೆ ಬೆಳೆದಿರುತ್ತೆ. ವ್ಯವಹಾರಿ ಮನೋಭಾವನೆಯಲ್ಲಿ ಮನುಷ್ಯತ್ವವನ್ನು ಕಳೆದುಕೊಂಡಿರ್ತಾರೆ. ಅಂತಹ ಮನುಷ್ಯತ್ವವನ್ನು ಕಳೆದುಕೊಂಡಿರುವಂತಹ ಜನರ ಮಧ್ಯೆ ನೀನು ಹಾಗಾಗಬೇಡ, ನೀನು ಹಣ್ಣಿನ ತರಹ ಆಗು. ಹಣ್ಣು ಅಂತಂದರೆ ಇಲ್ಲಿ ಕೊಡ್ತಾರೆ ಮಗು ಮತ್ತು ಹಣ್ಣುಗಳು. ಮಗುನೂ ಕೂಡ ಯಾರಲ್ಲಿ ಭೇದ ಭಾವವನ್ನು ಗುರುತಿಸೋದಿಲ್ಲ. ಯಾರು ಕರೀತಾರೆ ಅವ್ರ ಹತ್ರ ಹೋಗ್ತಾ ಇದೆ, ಯಾರು ಏನು ಹೇಳ್ತಾರೆ ಅದನ್ನು ಒಪ್ಕೊಳ್ಳುತ್ತೆ. ಅದಕ್ಕೆ ಸರಿ ತಪ್ಪು ಗೊತ್ತಾಗೋದಿಲ್ಲ, ಒಳ್ಳೆಯದು ಕೆಟ್ಟದ್ದು ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಮಗುವನ್ನು ಹಣ್ಣುಗಳಿಗೆ ಹೋಲಿಸ್ತಾರೆ. ಹಣ್ಣುಗಳು ಕೂಡ ಅಷ್ಟೇ, ನೀವು ಬೇಕಾದವರು ತೆಗೆದುಕೊಳ್ಳಬಹುದು. ನನ್ನನ್ನು ಇವರೇ ತಿನ್ನಬೇಕು, ಇವರೇ ತಿನ್ನಬಾರ್ದು ಎನ್ನುವಂತಹ ಒಂದು ಚೌಕಟ್ಟನ್ನು, ರಿಸ್ಟ್ರಿಕ್ಷನ್ಸ್ಗಳನ್ನು ಹಣ್ಣುಗಳು ಹಾಕಿರೋದಿಲ್ಲ. ಯಾರು ಬೇಕಾದರೂ ಕೊಂಡುಕೊಂಡು ಅವುಗಳನ್ನು ತಿನ್ನಬಹುದು ಎನ್ನುವಂಥದ್ದು. ಯಾರು ತೆಗೆದುಕೊಂಡು ಹೋಗ್ತಾರೆ ಅವರುವೇ ಆಗ್ತಕ್ಕಂಥದ್ದು ಹಣ್ಣುಗಳು. ಹಾಗೆ ಮಗು ಕೂಡ ಯಾರು ಕರೆದುಕೊಂಡು ಹೋಗ್ತಾರೆ, ಕರೆದವರ ಕೈ ಕೂಸಾಗುವಂಥದ್ದು ಮಗು ಎನ್ನುವಂಥದ್ದು. ಹೀಗೆ ಮಗು ಮತ್ತು ಹಣ್ಣುಗಳಿಗೆ ಅವಿನಾಭಾವ ಸಂಬಂಧಗಳನ್ನು ನಾವು ಈ ಪದ್ಯದಲ್ಲಿ ನೋಡ್ತಾ ಇದ್ದೀವಿ ಎನ್ನುವಂಥದ್ದು. ಅದಕ್ಕೆ ಶೀರ್ಷಿಕೆ ಕೊಟ್ಟಿದ್ದಾರೆ ಮಗು ಮತ್ತು ಹಣ್ಣುಗಳು ಎನ್ನುವಂಥದ್ದು. ಇಲ್ಲಿ ಎಚ್. ಎಸ್. ಶಿವಪ್ರಕಾಶ್ ಅವರು ಮಗು ಚಿಕ್ಕದಿರುವಾಗಲೇ ಕೆಟ್ಟ ಗುಣಗಳನ್ನು ಬೆಳೆಸ್ಕೊಂಡ್ರೆ ಮುಂದೆ ಏನು ಮಾಡಿದರೂ ಅವುಗಳನ್ನು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಗಿಡವಾಗಿ ಮಗ್ಗದ್ದು ಮರವಾಗಿ ಬಗ್ಗೀತೆ ಅಂತ, ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ ಎನ್ನುವ ಹಾಗೆ ಇಲ್ಲಿ ಮಗು ಇರುವಾಗಲೇ ನಾವು ಒಳ್ಳೆಯ ಗುಣಗಳನ್ನು ಬೆಳೆಸಬೇಕು, ಮಾನವೀಯ ಮೌಲ್ಯಗಳನ್ನು ಸಮಾಜಮುಖಿಯಾಗಿ ಬೆಳೆಸಬೇಕು ಎನ್ನುವಂಥ ವಿಚಾರಗಳನ್ನು ಈ ಒಂದು ಪದ್ಯದಲ್ಲಿ ಅವರು ಕೊಟ್ಟಿರುವಂಥದ್ದು ತುಂಬ ಸ್ತುತ್ಯಾರ್ಹವಾಗಿರುವ ನಮಗಿಲ್ಲಿ ಕಂಡು ಬರ್ತಾ ಇದೆ ಎನ್ನುವಂಥದ್ದು.